madhyapradesh ದ ಪೊಲೀಸ್ ನೇಮಕಾತಿ ಕೇಂದ್ರಗಳಲ್ಲಿ ಭಗವದ್ಗೀತೆ ಪಠಣಕ್ಕೆ ಸೂಚನೆ. ಶ್ರೀಕೃಷ್ಣನ ಬೋಧನೆಗಳಿಂದ ಪೊಲೀಸರಲ್ಲಿ ನೈತಿಕ ಮೌಲ್ಯ ಹೆಚ್ಚಿಸಲು ಮಹತ್ವದ ಕ್ರಮ. ತರಬೇತಿ ಕೇಂದ್ರಗಳ ದಿನಚರಿಯ ಭಾಗವಾದ ಭಗವದ್ಗೀತೆಯ ಅಧ್ಯಾಯಗಳು. ಇನ್ಮುಂದೆ madhyapradesh ದಲ್ಲಿ ರಾಜ್ಯ ಪೊಲೀಸ್ ಅಕಾಡೆಮಿಗಳಲ್ಲಿ ತರಬೇತಿ ಪಡೆಯುತ್ತಿರುವ ಪೊಲೀಸ್ ಕಾನ್ಸ್ಟೇಬಲ್ಗಳು ಪ್ರತಿದಿನ ಭಗವದ್ಗೀತೆಯನ್ನು ಓದಬೇಕೆಂದು ಹೆಚ್ಚುವರಿ ಮಹಾನಿರ್ದೇಶಕ ರಾಜಬಾಬು ಸಿಂಗ್ ಆದೇಶ ಹೊರಡಿಸಿದ್ದಾರೆ. ಆದೇಶದ ಪ್ರಕಾರ ಕಾನ್ಸ್ಟೇಬಲ್ಗಳು ಒಂದು ತಿಂಗಳ ಕಾಲ ಪ್ರತಿದಿನ ಭಗವದ್ಗೀತೆಯ ಕನಿಷ್ಠ ಒಂದು ಅಧ್ಯಾಯವನ್ನು ಓದಬೇಕು ಎಂದು ಹೇಳಲಾಗಿದೆ. ನಿರ್ದೇಶನದ ಪ್ರಕಾರ ಈ ಪದ್ಧತಿಯನ್ನ ಎಲ್ಲ ಪೊಲೀಸ್ ತರಬೇತಿ ಕೇಂದ್ರಗಳಲ್ಲಿ ಜಾರಿಗೆ ತರಲಾಗುತ್ತಿದೆ. ಜುಲೈನಿಂದ ಪ್ರಾರಂಭವಾದ ಸುಮಾರು ನಾಲ್ಕು ಸಾವಿರ ಪುರುಷರು ಮತ್ತು ಮಹಿಳೆಯರು ಒಂಬತ್ತು ತಿಂಗಳ ಕಾಲ ಕಾನ್ಸ್ಟೇಬಲ್ ತರಬೇತಿಯನ್ನು ಪಡೆಯುತ್ತಿದ್ದಾರೆ. ದೈನಂದಿನ ಧ್ಯಾನಾವಧಿಗಳ ಮೊದಲು ಗೀತಾ ಪಠಣ ಅವಧಿಗಳನ್ನು ನಡೆಸಲಾಗುತ್ತಿದೆ. ಈ ಉಪಕ್ರಮವು ತರಬೇತಿ ಪಡೆಯುವವರು ಹೆಚ್ಚು ಆಧ್ಯಾತ್ಮಿಕ ಜೀವನವನ್ನು ನಡೆಸಲು ಮತ್ತು ಶ್ರೀಕೃಷ್ಣನ ಬೋಧನೆಗಳಿಂದ ನೈತಿಕ ಮೌಲ್ಯಗಳನ್ನು ಅಳವಡಿಸಿಕೊಳ್ಳಲು ಸಹಾಯ ಮಾಡುವ ಗುರಿಯನ್ನು ಹೊಂದಿದೆ ಎಂದು ಹೇಳಿದ್ದಾರೆ. ಈಗಾಗಲೇ ಪೊಲೀಸ್ ತರಬೇತಿ ಕೇಂದ್ರಗಳಲ್ಲಿ ಈ ನಿರ್ದೇಶನ ಜಾರಿಯಾಗಿದ್ದು, ಭಗವದ್ಗೀತೆಯ ಒಂದು ಅಧ್ಯಾಯದ ದೈನಂದಿನ ಪಠಣವು ದಿನಚರಿಯ ಭಾಗವಾಗಿದೆ. ಜುಲೈನಲ್ಲಿ ತಮ್ಮ ತರಬೇತಿ ಅವಧಿಯನ್ನು ಉದ್ಘಾಟಿಸುವಾಗ ಸಿಂಗ್ ಈ ಸಂಸ್ಥೆಗಳಲ್ಲಿ ರಾಮಚರಿತ ಮಾನಸ ಪಠಣವನ್ನ ನಿರ್ದೇಶಿಸಿದ್ದರು. ಇದು ಅವರಲ್ಲಿ ಶಿಸ್ತನ್ನು ಮೂಡಿಸುತ್ತದೆ ಎಂದು ಹೇಳಿದರು. ರಾಮಚರಿತ ಮಾನಸವು ಭಗವಾನ್ ರಾಮನ ಸದ್ಗುಣಗಳನ್ನು ಮತ್ತು ಅವರ ಹದಿನಾಲ್ಕು ವರ್ಷಗಳ ವನವಾಸವನ್ನು ವಿವರಿಸುತ್ತದೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ಬ್ಯಾಚ್ನ ಭಾರತೀಯ ಪೊಲೀಸ್ ಸೇವೆ ಅಧಿಕಾರಿಯಾದ ಸಿಂಗ್ ತರಬೇತಿ ಕೇಂದ್ರಗಳ ನಿರ್ದೇಶಕರಲ್ಲಿ ಸಾಧ್ಯವಾದರೆ ಶ್ರೀಕೃಷ್ಣನ ಪವಿತ್ರ ಮಾಸದಲ್ಲಿ ಭಗವದ್ಗೀತೆಯ ಕನಿಷ್ಠ ಒಂದು ಅಧ್ಯಾಯವನ್ನು ಓದಲು ಪ್ರಾರಂಭಿಸಲು ಕೇಳಿಕೊಂಡಿದ್ದಾರೆ. ತರಬೇತಿ ಪಡೆಯುವವರ ದೈನಂದಿನ ಧ್ಯಾನಾವಧಿಗೆ ಸ್ವಲ್ಪ ಮೊದಲು ಪಠಣ ಮಾಡಬಹುದು ಎಂದು ಅವರು ನಿರ್ದೇಶಿಸಿದ್ದಾರೆ. ಭಗವದ್ಗೀತೆ ನಮ್ಮ ಶಾಶ್ವತ ಗ್ರಂಥ. ಇದರ ನಿಯಮಿತ ಪಠಣವು ನಮ್ಮ ತರಬೇತಿ ಪಡೆಯುವವರಿಗೆ ನೀತಿವಂತ ಜೀವನವನ್ನು ನಡೆಸಲು ಖಂಡಿತವಾಗಿಯೂ ಮಾರ್ಗದರ್ಶನ ನೀಡುತ್ತದೆ ಮತ್ತು ಅವರ ಜೀವನವು ಉತ್ತಮಗೊಳ್ಳುತ್ತದೆ ಎಂದು ಎಡಿಜಿ ತರಬೇತಿ ಕೇಂದ್ರಗಳಿಗೆ ನೀಡಿದ ಸಂದೇಶದಲ್ಲಿ ತಿಳಿಸಿದ್ದಾರೆ.